Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ನಾನು ಹೂವು ಕಟ್ತಾ ಇದ್ದೀನಿ. ನೀವು ಅಂದ್ಕೋಬೋದು ಏನು ಎಲ್ಲ ಹೂವು ಕಟ್ಕೊಂಡೆ ವಿಡಿಯೋ ಮಾಡ್ತೀರಾ ಅಂತ. ಹೌದು ಗೈಸ್, ನಾನು ಹೂವು ಕಟ್ಕೊಂಡು ಏನಾದರೂ ಹೇಳ್ಬೇಕು ಅಂತ ವೀಡಿಯೋ ಮಾಡಿದ್ರೆ ನಾನು ಹೂವು ಕಟ್ಟಬೇಕಾದ್ರೆ ಮಾಡಬೇಕು, ಇಲ್ಲಾಂದರೆ ನನಗೆ ಟೈಮ್ ಸಿಗೋಲ್ಲ. ಹೂವನ್ನು ಕಟ್ಟೋದು ಬಿಟ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೂವು ಕಟ್ಕೊಂಡೇ ವೀಡಿಯೋ ಮಾಡೋದು. ಏನಕ್ಕೆ ವೀಡಿಯೋ ಮಾಡಿದೆ ಅಂತಂದರೆ, ಯೂಟ್ಯೂಬಲ್ಲಿ ಜಗಳ ಏನು ಅಂತಂದರೆ, ಇಲ್ಲಿ ಹೊರಗಡೆ ಸೌಂಡ್ ಸ್ವಲ್ಪ ಜಾಸ್ತಿ ಇದೆ, ಅಡ್ಜಸ್ಟ್ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಏನು ಯೂಟ್ಯೂಬರ್ ಕತೆ ಅಂತಂದರೆ, ಈಗ ಅವರು ಯೂಟ್ಯೂಬಲ್ಲಿ ಸಖತ್ತು ಮೆರಿತಿದ್ದಾಳೆ ಅವಳು. ಇವತ್ತೊಂದು ವೀಡಿಯೋ ಹಾಕೋಳೆ, ಅದರಲ್ಲಿ ನಾನು ಸೀರೆ ವ್ಯಾಪಾರ ಮಾಡ್ತೀನಿ, ನಾನು ದೊಡ್ಡ ಮಟ್ಟದಲ್ಲಿ ಬೆಳಿತೀನಿ ಅಂತ ಅವಳು ಅಂದ್ಕೊಂಡಿರ್ಬೋದು. ಏನು ಅಂತಂದರೆ, ಈಗ ಎಲ್ಲರೂ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಾಕ್ತಿದ್ದಾರೆ. ಅವಳು ದೊಡ್ಡ ಯೂಟ್ಯೂಬರ್, ಬಟ್ ನಾನು ಚಿಕ್ಕ ಯೂಟ್ಯೂಬರ್. ಈಗ ನಾನು ಶುರು ಮಾಡಿ ಈ ಮಂತ್ 28 ಬಂದರೆ 3 ತಿಂಗಳಾಗುತ್ತೆ. ಅವಳು ಚಿಕ್ಕ ಚಿಕ್ಕ ಯೂಟ್ಯೂಬರ್, ದೊಡ್ಡ ದೊಡ್ಡ ಯೂಟ್ಯೂಬರ್, ಎಲ್ಲೋ ಒಂದು 60,000 ಸಬ್ಸ್ಕ್ರೈಬರ್ ಇಟ್ಕೊಂಡು ಇಷ್ಟೊಂದು ಆಡ್ತಿದ್ಯಲ್ಲ. ಬೇರೆಯವರಿದ್ದಾರೆ ಮಿಲಿಯನ್, 1.16 ಮಿಲಿಯನ್ ಸಬ್ಸ್ಕ್ರೈಬರ್ ಅವರೇ, ಅವರು ಹಿಂಗೆ ಆಡಲ್ಲ, ನಿನ್ನ ಥರ ಆಡಲ್ಲ, ನಿನ್ನ ಥರ ಅಷ್ಟೊಂದು ಬಿಲ್ಡಪ್ಪು ಕೊಡಲ್ಲ. ಒಂಚೂರು ಮಾನ ಮರ್ಯಾದೆ ಅನ್ನೋದು ಒಂಚೂರು ನಿನಗೇನಾದರೂ ಇದ್ದರೆ ಬಂದು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದ್ಯಲ್ಲ, ಸಾರಿ ಕೇಳು. ಇನ್ನೊಂದು ಪೊಲೀಸ್ ಕಂಪ್ಲೇಂಟ್ ವಿಡಿಯೋದಲ್ಲಿ ಹೇಳ್ದಲ್ಲ, ನನ್ನ ಗಂಡ ಲಾಯರ್ ಹತ್ರ ಮಾತಾಡ್ಕೊಂಬರಕ್ಕೆ ಹೋಗೋನೆ ಅಂತ. ಸೋಮವಾರ ವ್ಲಾಗ್ ಹಾಕ್ತೀನಿ ಅಂದೆ, ಇವತ್ತಲ್ಲೇ ಯಾವಾರ?
ಯಾರು ಸಾರಿ ಕೇಳಿರೋ? ಯಾರು ಸಾರಿ?
ಶನಿವಾರ ಇವತ್ತು ಅಲ್ವೇನಮ್ಮ?
ಹ್ಞೂ, ಶನಿ, ಶುಕ್ರವಾರ.
ಶುಕ್ರವಾರನ? ಶುಕ್ರವಾರ, ಸಾರಿ ಶುಕ್ರವಾರ ಇವತ್ತು. ಸೋಮವಾರ ಹೋಗಿ ಶುಕ್ರವಾರ ಬಂದು ಇನ್ನೊಂದು 3 ದಿವಸ ಕಳೆದ್ರೆ ಇನ್ನೊಂದು ಸೋಮವಾರ ಬರುತ್ತೆ. ನನ್ನ ಗಂಡ ಲಾಯರ್ ಹತ್ರ ಮಾತಾಡ್ಕೊಂಬರಕ್ಕೆ ಹೋಗೋನೆ ಅಂತ ಅಂದಲ್ಲ, ಪೊಲೀಸ್ ಕಂಪ್ಲೇಂಟ್ ಅಂದಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಇಲ್ಲಿ ಸೋಮವಾರ ವ್ಲಾಗ್ ಬರುತ್ತೆ ಅಂತಂದೆ, ಇಂಥವರೆಗೂ ಬೇಕಾ ವ್ಲಾಗ್ ಎಡಿಟ್ ಮಾಡೋಕೆ? 4-5 ದಿವಸ ಬೇಕಾ? ನಾನೀಗ ವ್ಲಾಗ್ ಮಾಡ್ತಾಯಿದ್ದೀನಿ, ಇವತ್ತು ಸಂಜೆಗೆ ಅಪ್ಲೋಡ್ ಮಾಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡಿಬಿಡ್ತೀನಿ. ನಾನು ಹೂವು ಕಟ್ಕೊಂಡೆ ನಾನು ವ್ಲಾಗ್ ಎಡಿಟ್ ಮಾಡ್ತೀನಿ ಗೊತ್ತಾ? ಹೂವು ಕಟ್ಕೊಂಡು ವ್ಲಾಗ್ ಎಡಿಟ್ ಮಾಡ್ತೀನಿ, ಏನಾದರೂ ವ್ಲಾಗ್ ಇದ್ದರೆ ಎಡಿಟ್ ಮಾಡ್ತೀನಿ. ಹೂವು ಕಟ್ಟೋದೊಂದು ಸ್ವಲ್ಪ ಹೂವು ಕಮ್ಮಿ ಇದೆ ಅಂತಂದರೆ ಓಡೋಗಿ ಎರಡು ರೀಲ್ಸ್ ಮಾಡಿಬರ್ತೀನಿ ನಾವು ಅಮ್ಮಂಗೆ ಕರ್ಕೊಂಡೋಗಿ. ನಾನು ಟೈಮ್ ವೇಸ್ಟ್ ಮಾಡಲ್ಲ. ಬೆಳಗ್ಗೆ ಹೊತ್ತು ನಾನು ಹೂವು ಕಟ್ಟಿ ಲೇಟ್ ಆಯಿತು ಅಂತಂದರೆ ಬೆಳಗ್ಗೆ ಎದ್ದು ಸೀರೆ ಉಟ್ಕೊಂಡು ನಾನು ರೀಲ್ಸ್ ಮಾಡ್ತೀನಿ ಹೂವು ಬರೋಷ್ಟೊತ್ತಿಗೆ. ನೀನು ಚಿಕ್ಕ ಚಿಕ್ಕ ಯೂಟ್ಯೂಬರ್, ಕಚಡ ಯೂಟ್ಯೂಬರ್, ಕಿತ್ತೋದೋಳು ಅಂತೆಲ್ಲ ಅಂದಿದ್ಯಲ್ಲ, ನೀನು ಏನು ಕಂದಿದ್ಯಾ ಅನ್ನೋದು ಈಗ ನಾನು ನೀನು ಅಂತ್ಯ ಅಂದರೆ ನೀನು ನಾನು ಏನು ಕಂದೆ ಅನ್ನೋದು ಇರಬೇಕು.
ಅವ್ರ ಮಕ್ಕಳಿಗೆಲ್ಲ
ಈಗ ನಾನು ನಿನ್ನ ಬಗ್ಗೆ ಏನು ಕೇಳ್ತಿದ್ದೀನಿ ಅಂದರೆ ನೀನು ಏನಾದ್ರು ತಪ್ಪು ಮಾಡಿದ್ಯಾ ಅನ್ನೋದು. ಸುಮ್ಮ ಸುಮ್ಮನೆ ಹೇಳೋಕೆ ನನಗೆ ತಿಕ್ಲಿಡ್ಲಿಲ್ಲ ಅಲ್ವಾ?
ಮಕ್ಕಳಿಗೆಲ್ಲ ಶಾಪ ಆಗ್ತೀಯಲ್ಲ, ನಿನಗೆ ಒಳ್ಳೇದಾಗುತ್ತಾ? ಯಾವುದೇ ವಿಷಯದಲ್ಲಿ ಮಕ್ಕಳನ್ನ ಮಾತ್ರ ತರಬೇಡ್ರಿ. ಒಬ್ಬರು ಮಕ್ಕಳ ಬಗ್ಗೆ ಹೋಗಿ ಕರ್ಪೂರ ಹಚ್ಚಿದ್ಯಾ, ಅದನ್ನೆಲ್ಲ ಏನಕ್ಕೆ ಮಾಡಬೇಕಿತ್ತು? ಒಂದು ಸೀರೆ ಮಧ್ಯೆ ಏನಕ್ಕೆ ಬಂತು ಮಕ್ಕಳು ವಿಷಯ ಎಲ್ಲ
ಅವಳಿಗೆ ಏನಕ್ಕೆ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ಏನಕ್ಕೆ ಕರ್ಪೂರ ಹಚ್ತಿದ್ದೀನಿ ಅಂತ ಅವಳಿಗೆ ಗೊತ್ತು.
ಅನ್ನೋ ಒಂದಿಷ್ಟು ತಲೆಯಲ್ಲಿ ಇಟ್ಕೋ.
ಬರೀ
ಏನಾಗುತ್ತೆ ಕರ್ಮ ರಿಟರ್ನ್ಸ್ ಅಂತೀಯಲ್ಲ, ಅದು ನಿನಗೆ ರಿಟರ್ನ್ ಆಗ್ಬೋದು. ನೀನು ಏನಕ್ಕೆ ಹಚ್ತೆ, ಏನಕ್ಕೆ ಮಕ್ಕಳು ನಂದೇ, ನೀನು ಅವ್ರ ಫ್ಯಾಮಿಲಿ ಇದೆಯಲ್ಲ, ಎಷ್ಟು ದೊಡ್ಡ ಕುಟುಂಬದಲ್ಲಿ ಆಕೆ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರವರು. ನೀನು ಆ ಥರ ವೀಡಿಯೋ ಮಾಡ್ತೀಯಾ? ಯಾವಾಗಲೂ ಸೀರೆ ತೋರಿಸ್ತೀಯಾ ಗಂಡನ ಜೊತೆ ಹಾಗೆ ಹಿಂಗೆ ಹಿಂಗೆ ಅಂತೆಲ್ಲ ಅಂತೀಯಲ್ಲ ನೀನು. ಅವ್ರ ವೀಡಿಯೋ ನೋಡಿದ್ಯಾ ನೀನು? ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವ್ರ ವೀಡಿಯೋ, ಕುತ್ಕೊಂಡು ನೋಡಬೇಕು ಅನಿಸುತ್ತೆ. ನೀನು ಒಬ್ರು ಕಮೆಂಟ್ ಮಾಡಿದ್ರೆ ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆ ಅಂತೀಯಲ್ಲ, ಅವ್ರು ಏನಕ್ಕೆ ನಿನ್ನನ್ನು ಪಾಯಿಂಟ್ ಮಾಡಿ ಹೇಳಿದ್ದಾರೆ ಅನ್ನೋದು ನಿನಗೆ ಮುಖ್ಯ ಆಗಿರುತ್ತೆ. ಅದನ್ನ ಒಂಚೂರು ತಲೆಯಲ್ಲಿ ಇಟ್ಕೋ. ಈಗ ನೀನು ಹೇಳ್ತಿದ್ಯಾ ವ್ಲಾಗಲ್ಲಿ ಕಂಟೆಂಟ್ ಇಕ್ಕೊಂಡು ನಾನು ಕಂಟೆಂಟ್ ಇಕ್ಕೊಂಡು ಬೆಳೀತಿದ್ದಾರೆ ಅಂತ. ನನಗೂ ಬೇಕಾದಷ್ಟು ಕಂಟೆಂಟ್ ಇದೆ, ವಿಡಿಯೋ ಮಾಡ್ಬೋದು. ಒಂದಿಷ್ಟು ತೊಂದರೆ ಅಂದರೆ ನಾನು ಹೂವು ಕಟ್ತೀನಿ, ನನಗೆ ವೀಡಿಯೋಸ್ ಮಾಡೋಕ್ಕಾಗಲ್ಲ ಅನ್ನೋದೊಂದೇ ನನಗಿರೋದು. ನಾನು ಈಗ ನಂದು ಮಾನಿಟೈಸೇಷನ್ ಏನೂ ಆನ್ ಆಗಿಲ್ಲ. ನಾನು ಅದನ್ನು ಬಿಟ್ಟು ನಾನು ಹೂವು ಕಟ್ಟೋದು ಬಿಟ್ಟರೆ ಒಂದು ಸಾಲ ಮಾಡಿರೋದು ಸಾಲ ತೀರಿಸ್ಬೇಕು ಅನ್ನೋದೊಂದು ಮೈಂಡಲ್ಲಿ ನನಗೆ ನಮ್ಮ ಅಮ್ಮಂಗೆ ಇರುತ್ತೆ. ಈಗ ಹೂವು ಕಟ್ಟೋದು ಬಿಟ್ಟು ನಿನ್ನ ಬಗ್ಗೆ ನಾನು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ವೀಡಿಯೋ ಮಾಡ್ತಾರೆ, ನಾನು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತಾರೆ ಅಂತೆಲ್ಲ. ನನಗೂ ಕಂಟೆಂಟ್ ಐತೆ, ನನಗೆ ಕೆಲಸ ಇಲ್ದಲೇ ನಾನು ಹೂವು ಕಟ್ತೀನಿ. ನಾನು ಕೆಲಸ ಇಲ್ದಲೇ ನಾನು ನೀನು ಸುಮ್ಮನೆ ಕುತ್ಕೊಂಡು ನೀನು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಲ್ಲ ನಾನು. ನನಗೂ ಬೇಕಾದಷ್ಟು ಕಂಟೆಂಟ್ ಇದೆ, ನಾನು ವೀಡಿಯೋ ಮಾಡ್ತೀನಿ. ಹೂವು ಕಟ್ಟೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಹೂವು ಇಲ್ದಾಗ ನಾನು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ. ಆದರೆ ನಿನ್ನ ಥರ ಎಲ್ಲ ಬಿಲ್ಡಪ್ ಕಟ್ಕೊಳಲ್ಲ. ಇಷ್ಟೆಲ್ಲ ಯೂಟ್ಯೂಬರ್ಸ್ ನಿನ್ನನ್ನು ಮಕ್ ಮಕ್ ಉಗೀತಿದ್ರಲ್ಲ, ನೀನು ಒಂದಿಷ್ಟು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಒಂದಿಷ್ಟಾದ್ರೂ ಮೈಂಡಲ್ಲಿ ಇಟ್ಕೋ.
ನಮ್ಮ ಹತ್ರನೂ ಗೋಲ್ಡ್ ಎಲ್ಲ ಐತೆ, ನಮ್ಮ ಹತ್ರನೂ ಸೀರೆ ಎಲ್ಲವೇ.
ನೀನು ಒಬ್ಬಳ ಹತ್ರನೇ ಅಲ್ಲ ಗೋಲ್ಡು ಬಿಲ್ಡಪ್ ಕೊಟ್ಕೊತೀಯಲ್ಲ, ಎಲ್ಲರಿಗೂ ಸಮಯ ಹಂಗೆ ಇರಲ್ಲ. ನನ್ನ ಹತ್ರನೂ ಐತೆ, ನಾನು ನೋಡ್ರಿ ನೋಡ್ರಿ ಅಂತ ತೋರಿಸ್ಕೊಬೋದು. ಏನು ಕೇಳು, ಇಂಥವರೆಗೂ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿ 3 ತಿಂಗಳಾಯಿತು, ನಾನು ಗೋಲ್ಡ್ ಕಲೆಕ್ಷನ್ ತೋರಿಸಿಲ್ಲ. ಏನಕ್ಕೆ? ವ್ಯೂವರ್ಸ್ ಕೇಳಲಿ ಅಂತ. ಫೇಕ್ ಅಕೌಂಟ್ ಇಕ್ಕೊಂಡು ಎಲ್ಲರಿಗೂ ಕಮೆಂಟ್ ಮಾಡ್ತಿದ್ಯಲ್ಲ, ಏನಕ್ಕೆ ನೀನು ವೀಡಿಯೋದಲ್ಲಿ ವೀಡಿಯೋ ಹಾಕಿ 1 ಅವರ್ ಬಿಡ್ತೀಯಾ, ಆಮೇಲೆ ಕಮೆಂಟ್ ಆಫ್ ಮಾಡಿಬಿಡ್ತೀಯ? ಏನಕ್ಕೆ? ಭಯ ಏನಂತಾರೋ ಅಂತ. ಅದೇ ಫೇಕ್ ಅಕೌಂಟು ಒಂದು 5-6 ಮೊಬೈಲ್ ಇಟ್ಕೊಂಡು ಫೇಕ್ ಅಕೌಂಟಲ್ಲಿ ಮೆಸೇಜ್ ಮಾಡ್ತೀಯಾ, ತಿರ್ಗಾ ನಿನ್ನ ಅಕೌಂಟಿಗೆ ಬಂದು ರಿಪ್ಲೈ ಮಾಡ್ಕೊತೀಯ. ಈಗ ಗೊತ್ತಾಗುತ್ತೆ ಫೇಕ್ ಅಕೌಂಟು ಜಾಸ್ತಿ ದಿವಸದಿಂದ ಅಕೌಂಟ್ ಯೂಸ್ ಮಾಡ್ತಿರೋ 2 ಇಯರ್ 3 ಇಯರ್ ಹಂಗೆಲ್ಲ ತೋರಿಸ್ತಿರುತ್ತೆ. ಇನ್ನು 2 ಡೇ 3 ಡೇ ಅನ್ನೋದು ನಮಗೂ ಗೊತ್ತಾಗುತ್ತೆ, ನೀನು ಒಬ್ಳಿಗೆ ಅಲ್ಲ.
ಒಂದಿಷ್ಟು ತಲೆಯಲ್ಲಿ ಇಟ್ಕೊಂಡು ನೀನು ಏನು ಮಾತಾಡ್ತೀಯ, ಏನು ಇದು ಮಾಡ್ತೀಯ ಅನ್ನೋದನ್ನ ನೀನು ಒಂದಿಷ್ಟು ತಲೆಯಲ್ಲಿ ಇಟ್ಕೊ. ಮಾತಾಡೋದು ಬಾಯಿದೆ ಅಂತ ಹೆಂಗೆಂಗೆ ಹೆಂಗೆಂಗೋ ಎಲ್ಲ ಮಾತಾಡೋದು, ನಮಗೂ ಮಾತಾಡೋಕ್ಕೆ ಬರುತ್ತೆ. ನೀನು ಕೆಟ್ಟ ಕೆಟ್ಟದಾಗಿ ಅಂದಿದ್ದೆಲ್ಲ ಅದನ್ನೆಲ್ಲ ರಿವರ್ಸ್ ಅಂದರೆ ನಿನಗೆ ಹೆಂಗಾಗುತ್ತೆ ಹೇಳು? ನೀನು ಏನು ಮಾಡಿದ್ಯಾ ತಪ್ಪು ಅನ್ನೋದಕ್ಕೆ ಹೇಳೋದು ಎಲ್ಲರೂ. ಒಂದಿಷ್ಟು ತಲೆಯಲ್ಲಿ ಇಟ್ಕೊಂಡು ಚಿಕ್ಕ ಚಿಕ್ಕ ಯೂಟ್ಯೂಬರ್, ಕಚಡ ಯೂಟ್ಯೂಬರ್ ಅವರೊಬ್ಬರು ನಂದಿದ್ಯಲ್ಲ, ಕಿತ್ತೋದವರು ಅಂಥವ್ರು ಇಂಥವ್ರು ಅಂತೀಯಲ್ಲ, ಅವ್ರಿಗೊಂದಿಷ್ಟು ಸಾರಿ ಕೇಳು. ಅವರು ಏನಕ್ಕೆ ನಿನ್ನೂ ಸೀರೆ ವಾಪಸ್ ತೊಗೊಬೇಕಿತ್ತು, ಅವ್ರು ಲೆಂತ್ ಕಮ್ಮಿ ಇತ್ತು ಅಂತ ಹೇಳಿದ್ರಲ್ಲ, ನಮಗೆ ಅದಾಗಲ್ಲ ಅಂದಮೇಲೆ ನೀನು ಸೀರೆ ವಾಪಸ್ ತೊಗೊಬೇಕಿತ್ತು. ನೀನೇನಕ್ಕೆ ತೊಗೊಂಡ್ದಲೇ ನಂಬರೆಲ್ಲ ಬ್ಲಾಕ್ ಮಾಡಿ ಇಟ್ಕೊಂಡೆ? ನೀನು ಸೀರೆ ವಾಪಸ್ ತೊಗೊಂಡಿದ್ರೆ ಇಷ್ಟೆಲ್ಲ ಇರ್ತಾನೆ ಇರಲಿಲ್ಲ. ಅವರು ವೀಡಿಯೋ ಡಿಲೀಟ್ ಮಾಡಾದ್ಮೇಲೆ ನೀನೇನಕ್ಕೆ ವೀಡಿಯೋ ಮಾಡಾಕ್ದೆ? ಅದಕ್ಕೆ ಇದೆಲ್ಲ ಇಷ್ಟೆಲ್ಲ ನಡೆದಿರೋದು. ಒಂಚೂರು ತಲೆಯಲ್ಲಿ ಇಟ್ಕೊಂಡು ನಾನು ಏನು ಮಾತಾಡ್ತೀನಿ, ಏನು ಇದು ಮಾಡ್ತೀನಿ ಅನ್ನೋದ ಒಂಚೂರು ತಲೆಯಲ್ಲಿ ಇಟ್ಕೊ.
ನಿನ್ನ ಗಂಡ ನೀನು ಹೇಳ್ದಂಗೆ ಕೇಳ್ತಾನೆ ಅಂತ ಮೆರಿಬೇಡ.
ನಮ್ಮಮ್ಮ ಹೇಳ್ತವ್ರು ನೋಡಿರಿ, ನಿನ್ನ ಗಂಡ ಹೇಳ್ದಂಗೆ ಕೇಳ್ತಾನೆ ಅಂತ ಮೆರಿಯಕ್ಕೆ ಹೋಗ್ಬೇಡ.
ನಮ್ಮಮ್ಮನೂ ನಮ್ಮ ಅಪ್ಪನ ಮಾತು ಕೇಳುತ್ತೆ, ನಮ್ಮ ಅಪ್ಪನೂ ನಮ್ಮ ಅಮ್ಮನ ಮಾತು ಕೇಳುತ್ತೆ.
ನೋಡಿ ನಮ್ಮ ಅಲ್ಲಿ ಕುತ್ಕೊಂಡು ಹೇಳ್ತವ್ರೆ.
ಆದರೆ ನಮ್ಮಮ್ಮ
ಒಂದಿಷ್ಟು ಮೈಂಡಲ್ಲಿ ಇಟ್ಕೊಬೇಕು ನಾವೇನು ಮಾತಾಡ್ತೀವಿ ಅಂತ. ಈಗ ನಮ್ಮಪ್ಪ ನಮ್ಮ ಅಮ್ಮನ ಮಾತು ಕೇಳ್ತಾರೆ, ಅದು ಮೀರಿ ಈಗ ಬೇರೆ ಕೆಟ್ಟ ಕೆಲಸ ಮಾಡ್ತಿದ್ಯಾ ನೀನು, ನೀನು ಆ ಕೆಲಸ ಮಾಡಬೇಡ ಅನ್ನೋದು ಹೇಳೋದು ನಿನ್ನ ಇದಾಗಿರುತ್ತೆ. ಇಲ್ಲ ಆ ಥರ ಈಗ ನಿನ್ನ ಗಂಡ ಹೆಂಗೆ ಗೊತ್ತಾ, ನೀನೆಲ್ಲ ಬೈತಿದ್ಯಲ್ಲ, ನಿನ್ನ ಗಂಡ ನಿನ್ನನ್ನು ಅನ್ಬೋದಿತ್ತು, ಏನಕ್ಕೆ ಆ ಥರ ಎಲ್ಲ ಅಂತ್ಯ, ನಾವು ಸೀರೆ ವಾಪಸ್ ತೊಗೊಬೋದಿತ್ತು, ನೀನೇನಕ್ಕೆ ಆ ಥರ ಎಲ್ಲ ಅಂತೀಯ ಅಂತ. ಏನಕ್ಕೆ ನೀನು ನಿನ್ನ ಗಂಡನೂ ನಿನ್ನ ತಾಳಕ್ಕೆ ತಕ್ಕನಾಗೆ ಕುಣಿತಾನೆ. ನಮ್ಮಮ್ಮ ಈಗ ನಾವು ಹೂವು ಕಟ್ತೀವಿ, 3 ಗಂಟೆ 4 ಗಂಟೆವರೆಗೂ ಹೂವು ಕಟ್ತೀವಿ ರಾತ್ರಿ ಬೆಳಗಿನ ಜಾವ ಆಂಟಿ ಬರೋವರೆಗೂ ನಮ್ಮಮ್ಮ ಹೂವು ಕಟ್ಟಿ ಕಷ್ಟಪಟ್ಟವ್ರೆ. ಏನು ಕೇಳ್ರಿ, ನಮ್ಮಮ್ಮ ಕಷ್ಟಪಟ್ಟು ದುಡಿಬೇಕು, ಸಂಪಾದನೆ ಮಾಡಬೇಕು ಅಂತ ಅನ್ನೋದು ಬಿಟ್ಟು ನೀವು ಕೆಟ್ಟ ಕೆಟ್ಟದಾಗಿ ಗಂಡನ ಮಾತು, ನಿನ್ನ ಗಂಡ ಹೋಗೇ ಬಾರೆ ಅಂತೆಲ್ಲ ಅಂದಿದ್ದಾನಲ್ಲ, ಒಂದಿಷ್ಟು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದು ಕಲಿಸು. ಎಲ್ಲ ವ್ಲಾಗಲ್ಲೂ ಇದೇ ಹೇಳೋಕ್ಕಾಗಲ್ಲ. ನೀನೇನು ವೀಡಿಯೋ ಮಾಡಾಕ್ತಿದ್ಯಾ ಅನ್ನೋದೊಂದು. ನಾನು ನಿನ್ನ ವ್ಲಾಗ್ ನೋಡ್ತೀನಿ, ಏನು ಕಮೆಂಟೆಲ್ಲ ಏನಕ್ಕೆ ಆಫ್ ಮಾಡ್ತೀಯಾ? ಇರು ವ್ಲಾಗ್ ನೋಡಿ ರಿಪ್ಲೈ ಮಾಡೋಣ ಅನ್ನೋಷ್ಟ್ಕಾಲ ನೀನು ಕಮೆಂಟ್ ಆಫ್ ಮಾಡಿರ್ತೀಯ ನಿನ್ನ ಫೇಕ್ ಅಕೌಂಟ್ಗಳ್ನಲ್ಲೆಲ್ಲ. ಹ್ಞೂ ಅವ್ರು ಆ ಥರ ಈ ಥರ ಅವ್ರ ಬಗ್ಗೆನೇ ಕೆಟ್ಟಾಗಿ ಕಮೆಂಟ್ ಮಾಡ್ಕೊಂಡು ರಿಪ್ಲೈ ಮಾಡ್ಕೊಂಡಿರ್ತೀಯಲ್ಲ, ಇದು ನಿನ್ನ ಭಯ. ಚಿಕ್ಕ ಯೂಟ್ಯೂಬರ್ ಸಣ್ಣ ಯೂಟ್ಯೂಬರ್ ಅಂತೆಲ್ಲ ಅಂದಿದ್ಯಲ್ಲ, ಫಸ್ಟು ಸಾರಿ ಕೇಳು. ಹಾಂ, ಸೋಮವಾರ ವ್ಲಾಗ್ ಹಾಕ್ತೀನಿ ಅಂದವ್ರು ಇಂಥವರೆಗೂ ಬೇಕಾ? ವ್ಲಾಗೇ ಹಾಕಿಲ್ಲ,
ಸಾರಿ ಕೇಳಿರೋ ವ್ಲಾಗ್ ಹಾಕ್ತೀನಿ, ಯಾರು ಸಾರಿ ಕೇಳೋರೆ ಅಂತ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದವತ್ತು.
ಸಾರಿ ಅಂತ ಹೇಳಿದ್ಯಲ್ಲ, ಯಾಕೆ ಹಾಕಿಲ್ಲ ವ್ಲಾಗು?
ಸಾರಿ ಕೇಳಿರೋ ವ್ಲಾಗೇ ಹಾಕಿಲ್ಲ.
ಇನ್ನೂ ಎಷ್ಟು ದಿವಸ ಬೇಕು ವ್ಲಾಗ್ ಹಾಕೋಕ್ಕೆ? ನನ್ನ ವ್ಲಾಗಲ್ಲಿ ಬಂದು ಕಮೆಂಟ್ ಮಾಡಿ ಎಷ್ಟು ದಿವಸ ನಿನಗೆ ವ್ಲಾಗ್ ಹಾಕೋಕ್ಕೆ ಟೈಮ್ ಬೇಕು ಅಂತ. ಎಲ್ಲರೂ ನಿನಗೆ ಉಗ್ದು ಉಪ್ಪು ಹಾಕ್ತಿದಾರಲ್ಲ, ನಿಂಗೆ ಒಂಚೂರು ಮಾನ ಮರ್ಯಾದೆ ಏನೂ ಇಲ್ವಾ?
ಒಂದು
ಅವ್ರು ಏನು ಗೊತ್ತಾ, ಕಂಟೆಂಟ್ ಇಕ್ಕೊಂಡು ನಂದೇ ಕಂಟೆಂಟ್ ಇಕ್ಕೊಂಡು ಅವರು ಬೆಳೀತಾವ್ರೆ ಅಂತ.
ಅಯ್ಯೋ, ನಿನ್ನ ಕಂಟೆಂಟ್ ನನಗೆ ಬೇಡ ತಾಯಿ. ನೀನೇನು ಚಿಕ್ಕ ಯೂಟ್ಯೂಬರ್ ಅಂತೆ ಅನ್ನೋದು ಏನಕ್ಕಂದೆ ನೀನು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದೇ ಇಲ್ಲ ಅಂತೆ ಅಂತೀಯಲ್ಲ, ನಿನ್ನ ಬಾಯಿಗೆ ಹುಳನೇ ಬೀಳೋದು. ನಿನ್ನ ಬಾಯ್ ನಗೋದಲ್ಲ ಕಣಮ್ಮ, ನೀನು ಅಂದೇ ಇಲ್ಲ ಅಂತ ಅಂತೀಯಲ್ಲ ಮೊನ್ನೆ ವ್ಲಾಗಲ್ಲಿ, ಅಂದೇ ಇಲ್ವಾ? ಹೋಗಿ ನೀನು ಒಂದ್ಸಲಿ ವ್ಲಾಗ್ ನೋಡು. ಆ ವ್ಲಾಗ್ ಕಚಡ ಯೂಟ್ಯೂಬರ್ ಅಂತ ಇದನ್ನು ಹಾಕಿದ್ಯಲ್ಲ, ಹಿಂಗೆ ಇಷ್ಟು ಅಂತ ಹಾಕಿದ್ಯಲ್ಲ,
ಕಿತ್ತೋದವಳೆ ಅವಳು ಹೆಂಗ್ ಗೊತ್ತಾ ಅಂದಿರೋದು, ಕಿತ್ತೋದವಳೆ ಅವರು. ಅದೇನೋ ಅವ್ರ ಏನಾದರೂ ನನ್ನ ತಪ್ಪಿದ್ರೆ ನನಗೆ ತೋರಿಸ್ಲಿ, ಇಲ್ಲ ಅಂದ್ರೆ ಅವ್ರು ತಪ್ಪಿದ್ರೆ ಅವ್ರ ಮಕ್ಳಿಗೆ ತೋರಿಸ್ಲಿ, ಅವ್ರ ಗಂಡಂಗೆ ತೋರಿಸ್ಲಿ, ಅವ್ರ ಫ್ಯಾಮಿಲಿಗೆ ತೋರಿಸ್ಲಿ ಅಂತ ಎಲ್ಲ ವಿಡಿಯೋದಾಗ ಹೇಳ್ಕೊಂಡವಳೆ. ಅವಳು ನೋಡಿಲ್ಲ ಅನ್ಸುತ್ತೆ.
ಬಾಯಿಗೆ ಬರುತ್ತೆ ಅಂತ ಮಾತಾಡೋದಲ್ಲ. ಈಗ ನಾನು ವಿಡಿಯೋ ಮಾಡಿದ್ದೀನಿ, ನಾನು ಏನು ತಪ್ಪು ಮಾತಾಡಿದ ನಾನು ಕ್ರಿಯೇಟ್ ಕಟ್ ಮಾಡಿಬಿಟ್ಟೆ ಹಾಕೋದು. ಏನಕ್ಕೆ ನಾನೇನು ತಪ್ಪು ಮಾಡ್ದಲ್ಲಿ ನಾನೇನು ಮಾತಾಡಿಲ್ವಲ್ಲ, ನಾನು ವಿಡಿಯೋ ಫುಲ್ ನೋಡ್ಬಿಟ್ಟೆ ನಾನು ಎಡಿಟ್ ಮಾಡಿ ಹಾಕೋದು ಅನ್ನೋದನ್ನ ನೀನೊಂದಿಷ್ಟು ತಿಳ್ಕೊಂಡು ಏನು ಮಾತಾಡಿದ್ದೀನಿ ಅನ್ನೋದನ್ನ ನೀನೊಂದಿಷ್ಟು ನೋಡು ಹೋಗಿ ವ್ಲಾಗು. ಕಿತ್ತೋದೋಳೆ ಕಚಡ ಯೂಟ್ಯೂಬರ್ ಅಂತೆಲ್ಲ ಅಂತೀಯಲ್ಲ, ಎಲ್ಲೋ ನೀನು ಫೇಕ್ ಅಕೌಂಟು ಇಟ್ಕೊಂಡೆ ನೀನು ಮೋಸ್ಟ್ಲಿ ಎಲ್ಲ ಫೇಕ್ ಅಕೌಂಟ್ ಇಟ್ಕೊಂಡೆ ಮೋಸ್ಟ್ಲಿ ನೀನು ಎಲ್ಲ 64,000 ಸಬ್ಸ್ಕ್ರೈಬರ್ ಆಗಿರಬೇಕು.
ನೀನು ಅದೇ ಇರಬೇಕು.
ಜಾಸ್ತಿ ಮರೆಯೋಕ್ಕೆ ಹೋಗಬೇಡ. ದೇವರು ಇವಾಗ ನಿನ್ನ ಹತ್ರ ಇದೆ, ನಾಳೆಗೆ ನಿನ್ನ ಹತ್ರ ಇರುತ್ತೆ ಇರಲ್ವ. ಜಾಸ್ತಿ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಜಾಸ್ತಿ ಮೆರೆಯೋಕ್ಕೆ ಹೋಗಬೇಡ.
ನಾವು ಏನು ಇಲ್ದಲೇ ಇಷ್ಟೆಲ್ಲ ಬೆಳೆದಿರೋದು ಅಂತ.
ನಾವು ಝೀರೋ ಇಂದ ಇಲ್ಲಿ ಬಂದಿರೋದು. ಒಂದೊಂದು ಹಗ್ಲು ತುತ್ತ ಅನ್ನಕ್ಕೂ ಕಷ್ಟಪಟ್ಟಿದ್ದೀವಿ ನಾವು. ನಮ್ಮಮ್ಮ ಎಷ್ಟು ಕಷ್ಟಪಟ್ಟವ್ರಿಂದ ನಮ್ಮಮ್ಮಂಗೆ ಮಾತ್ರ ಗೊತ್ತು. ಅದನ್ನು ಒಂಚೂರು ವೀಡಿಯೋ ಮಾಡಿ ಹಾಕ್ತೀನಿ, ನಮ್ಮಮ್ಮ ಎಷ್ಟು ಕಷ್ಟಪಟ್ಟವ್ರೆ ಅಂತ. ಇದೊಂಚೂರು ಒಂದು ದಿವಸ ಹೂವು ಮಂಗಳಾಂಟಿ ಹೂವು ರಜೆ ಹಾಕಲಿ, ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ ನಾನು. ನಮ್ಮಮ್ಮ ಜೀವನದಲ್ಲಿ ನಮ್ಮನ್ನು ಸಾಕೋಕ್ಕೆ, ನನ್ನ ತಮ್ಮನ್ನು ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟವ್ರೆ ಅಂತ ನಮ್ಮಮ್ಮಂಗೆ ಮಾತ್ರ ಗೊತ್ತು. ನಾನು ಇಷ್ಟು ಇದ್ದಾಗಿಂದ ಇವಾಗ ನಾನು ಇಷ್ಟು ದೊಡ್ಡೋಳಾಗಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ನಮ್ಮಮ್ಮ. ಅವ್ರು ಎಷ್ಟು ಕಷ್ಟಪಟ್ಟವ್ರೆ ಅಂತ ನಮ್ಮಮ್ಮಂಗೆ ಗೊತ್ತು. ಇದನ್ನು ಒಂದು ವೀಡಿಯೋನ ಹಾಕ್ತೀನಿ, ಇದರಲ್ಲೆಲ್ಲ ನಮ್ಮ ಅಮ್ಮನ ವಿಷಯ ಬೇಡ. ಈಗ ನೀನು ಏನೇನು ಅಂದಿದ್ಯಾ ಚಿಕ್ಕ ಚಿಕ್ಕ ಯೂಟ್ಯೂಬರ್, ಸಾರಿ ಕೇಳೋ ತನಕ ನಿನ್ನನ್ನು ಮಾತ್ರ ಬಿಡಲ್ಲ. ನನಗೂ ಫೇಕ್ ಅಕೌಂಟ್ ಎಲ್ಲ ಇಟ್ಕೊಂಡು ಕಮೆಂಟ್ ಮಾಡು, ನೋಡ್ತೀನಿ ನೀನು ಅದೇನು ಮಾಡ್ತೀಯ ಅಂತ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಳು ವ್ಲಾಗ್ ಮಾಡಿ ಹಾಕ್ತಿದ್ದಾಳಲ್ಲ, ಅವಳು ಎಂತೋಳು ಅಂತ ನಿಮಗೂ ಗೊತ್ತಿರುತ್ತಲ್ಲ ನನ್ನ ವೀಡಿಯೋಸ್ ನೋಡೋರಿಗೆ, ಅವರು ಒಂದಿಷ್ಟು ಕಮೆಂಟ್ ಮಾಡಿ ಅವಳನ್ನ ಕೆಟ್ಟ ಕೆಟ್ಟದಾಗೆ ಬೈರಿ. ಅವಳ ಆ ಥರ ಎಲ್ಲ ಮಾಡೋದಕ್ಕೆ ಎಷ್ಟು ಹೆಂಗೆ ಬೈಬೇಕು ಅಂತಂದರೆ, ನೀವಾದರೂ ಬೈದ್ರೆ ಒಂಚೂರು ಅವಳಿಗೆ ಅರ್ಥ ಆಗುತ್ತೇನೋ. ಕಮೆಂಟ್ ಮಾಡಿ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.